ಇಲ್ಲ, ಕೋಲಾರಲ್ಲಿ ನನ್ನ ವಿರುದ್ಧ ಸ್ಟ್ರೈಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಒಂದೇ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ, ಆ ಸ್ಟ್ರೈಕ್ ಮಾಡಿರೋರಿಗೆ ಯಾರೋ ಒಬ್ರೋ ಇಬ್ರು ಟೀಚರ್ಸ್ ಇಂಪಾರ್ಟೆಂಟ್ ಆಗಿದ್ದಾರೆ ಮಾತ್ರ, ಅವ್ರಿಗೆ ಆ ಶಾಲೆಯಲ್ಲಿರ್ತಕ್ಕಂಥ ಕಾಲೇಜಲ್ಲಿ ಇರ್ತಕ್ಕಂಥ ಮೂರ್ ಸಾವಿರದ ಇನ್ನೂರು ಹೆಣ್ಮಕ್ಳು ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. ಅವ್ರಿಗೆ ಆ ಹೆಣ್ಮಕ್ಳ ಒಂದು ಉದ್ದೇಶ ಏನು? ಒಳ್ಳೆ ಟಾಯ್ಲೆಟ್ಸ್ ಕೊಡಿ, ಒಳ್ಳೆ ಎಜುಕೇಶನ್ ಕೊಡಿ, ಒಳ್ಳೆ ಫೆಸಿಲಿಟೀಸ್ ಕೊಡಿ, ಸರ್ಕಾರದಿಂದ ಬರುವಂತ ಫೆಸಿಲಿಟೀಸ್ ನಮ್ಗೆ ಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಆ ಸ್ಟ್ರೈಕ್ ಮಾಡಿರೋರಿಗೆ ಆ ಒಬ್ರು ಇಬ್ರು ಇಂಪಾರ್ಟೆಂಟ್ ಆಗಿದ್ದಾರೆ ಮಾತ್ರ, ಆದ್ರೆ ಆ ಈ ಶಾಲೆಯಲ್ಲಿ ಇರ್ತಕ್ಕಂಥ ಮೂರ್ ಸಾವಿರದ ಇನ್ನೂರು ಮಕ್ಕಳು ಅವ್ರಿಗೆ ಇಂಪಾರ್ಟೆಂಟ್. ಅವ್ರಿಗೆ ಏನಾದ್ರೂ ಆಗ್ಬೋದು, ಅವ್ರಿಗೆ ಏನಾದ್ರೂ ಆಗೋಗ್ಬಿಡ್ಲಿ ಆ ಹೆಣ್ಮಕ್ಳಿಗೆ ಪಾಪ. ಎಷ್ಟೋ ಜನ ಹೆಣ್ಮಕ್ಳು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೀರು ಕುಡಿದೇ ಇದ್ದಾರೆ ಆ ಕಾಲೇಜಲ್ಲಿ. ನೀರು ಕುಡಿಯಲ್ಲ, ಯಾಕಂದ್ರೆ ನೀರು ಕುಡಿದ್ರೆ ವಾಶ್ರೂಮ್ಗೆ ಹೋಗ್ಬೇಕಲ್ಲ, ನೀರು ಕುಡಿದೇ ಇದ್ದಾರೆ. ಆದ್ರೆ ಅವರೆಲ್ಲ ಇಂಪಾರ್ಟೆಂಟ್ ಇಲ್ಲ ಇವರಿಗೆ, ಯಾರೋ ಒಬ್ರು ಇಬ್ರು ಇಂಪಾರ್ಟೆಂಟ್ ಆಗಿದ್ದಾರೆ. ನಾಳೆ ಅವ್ರಿಗೂ ಗೊತ್ತಾಗುತ್ತೆ, ಅವ್ರ ಮಕ್ಕಳು ಆ ಕಾಲೇಜ್ಗೆ ಹೋಗಿದಾಗ ಆ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇರ್ಲಿ, ಒಳ್ಳೇದೇ, ನೀವು ಕೇಳಿದ್ದು ಒಳ್ಳೇದಾಯ್ತು, ಒಳ್ಳೇದು. ಯಾಕಂದ್ರೆ ಯಾರೋ ಒಬ್ರೋ ಇಬ್ರು ಟೀಚರ್ಸ್ ಇಂಪಾರ್ಟೆಂಟ್ ಆದ್ರೆ, ಅಂದ್ರೆ ಮೂರ್ ಸಾವಿರದ ಇನ್ನೂರು ಜನ ಮಕ್ಕಳು ಇಂಪಾರ್ಟೆಂಟ್ ಆಗಿಲ್ಲ ಅವ್ರಿಗೆ. ಆ ಮಕ್ಕಳಿಗೋಸ್ಕರ ಟಾಯ್ಲೆಟ್ ಇಲ್ಲ, ಮಕ್ಕಳಿಗೆ ನೀರಿಲ್ಲ ಅಂತ ಅವ್ರು ಸ್ಟ್ರೈಕ್ ಮಾಡಿಲ್ಲ. ಯಾರು ಬೈದಿದ್ದಾರೆ ಅಂತ ಬೈದಿರೋದು ಅಲ್ಲ, ಅದು ಬೈದಿದ್ದಾರೆ ಅಂತ ಸ್ಟ್ರೈಕ್ ಮಾಡ್ತಾರೆ. ಅದೇ ಮೂರ್ ಸಾವಿರದ ಇನ್ನೂರು ಜನ ಮಕ್ಳು ಇಂಪಾರ್ಟೆಂಟ್ ಅಲ್ವಾ? ಅವ್ರಿಗೇನ್ ಟಾಯ್ಲೆಟ್ಸ್ ಕೊಡ್ಬಾರ್ದಾ, ನೀರ್ ಕೊಡ್ಬಾರ್ದಾ? ಇವಾಗ ನಿಮಗ್ ಮಕ್ಳಿಲ್ವಾ? ನಿಮ್ ಮಕ್ಳು ಅದ್ರಲ್ಲಿ ಓದಲ್ವಾ? ನಮ್ಮ ಮಕ್ಳು ಓದಲ್ವಾ? ಇನ್ನೊಬ್ರ ಮಕ್ಳು ಓದಲ್ವಾ? ಎಲ್ರ ಮಕ್ಳು ಹೋಗ್ತಾರಲ್ಲ. ಅಂದ್ರೆ ಮಕ್ಳು ಇಂಟ್ರೆಸ್ಟ್ ಅಲ್ಲ ಅವ್ರಿಗೆ, ಟೀಚರ್ಸ್ ಇಂಟ್ರೆಸ್ಟ್. ಒಳ್ಳೇದಾಗ್ಲಿ.
ವಿದ್ಯಾರ್ಥಿಗಳೆಲ್ಲ ಪ್ರಕಾರ ಡೆಂಗ್ಯೂ ಫೀವರ್ ಜಾಸ್ತಿ ಆಗ್ತಿದೆ. ಅಲ್ಲಿ ಸ್ವಚ್ಛತೆ ಕಾಣೋದು ಅವರು ಮುಖ್ಯ. ಯಾಕಂದ್ರೆ ಅಲ್ಲಿ ನೀವು ಬೋರೆಲ್ಲ ಹಾಕಿದೀರಾ ಅಂತ ಗೊತ್ತಾಯ್ತು, ಎಲ್ಲ ಹಾಕ್ಸಿದೀರಾ ಅಂತ. ಆದ್ರೆ ಆ ಮಕ್ಕಳ ಆರೋಗ್ಯದ ಕೂಡ ಗಮನಕ್ಕೆ ಅವರು
ಅದೇ ನಾವು ಅದಕ್ಕೋಸ್ಕರನೇ ನಾವು ಅಲ್ಲಿ ಹೋಗಿ ಸ್ಟ್ರಿಕ್ಟ್ ಆಗಿ ಹೇಳಿದ್ರೆ ಅದ್ರ ಮೇಲೆ ಸ್ಟ್ರೈಕ್ ಮಾಡ್ತಾರೆ. ಆ ಮಕ್ಳಿಗೆ ನೀರಿಲ್ಲ ಅಂತ ಸ್ಟ್ರೈಕ್ ಮಾಡ್ಲಿ, ಆ ಮಕ್ಕಳಿಗೆ ಸವಲತ್ತಿಲ್ಲ ಅಂತ ಸ್ಟ್ರೈಕ್ ಮಾಡ್ಲಿ, ಸೊಳ್ಳೆ ಜಾಸ್ತಿ ಇದೆ ಅಂತ ಸ್ಟ್ರೈಕ್ ಮಾಡ್ಲಿ, ನಾವು ರೆಡಿ ಮಾಡಕ್ ನಾವು ಸಿದ್ಧವಾಗಿದ್ದೀವಿ. ಯಾರೋ ಟೀಚರ್ಸ್ ನ ಬೈದು ಇಲ್ಲ, ಏನು ಇಲ್ಲ. ಅಲ್ಲಿ ಒಳಗಡೆ ಎಲ್ಲ ಕಿತ್ತೋಗಿರುವಂತ ಡ್ರಮ್ಗಳಿಟ್ಟಿದ್ದಾರೆ, ಕಿತ್ತೋಗಿರೋ ಜಗ್ಗಳಿಟ್ಟಿದ್ದಾರೆ, ಕಿತ್ತೋಗಿರೋ ಬಕೆಟ್ಗಳಿಟ್ಟಿದ್ದಾರೆ, ಗಲೀಜಿದೆ ಅದೆಲ್ಲ. ಅದನ್ನ ಹೇಳಿದಕ್ಕೆ ಇವ್ರು ನಮ್ಮ ಮೇಲೆ ಸ್ಟ್ರೈಕ್ ಮಾಡ್ತಾರೆ. ಇನ್ನ ಮಾಡ್ಲಿ, ಸ್ಟ್ರೈಕ್ ಮಾಡಿದಷ್ಟು ನಾವು ಕೆಲಸ ಮಾಡೋದು ಚೆನ್ನಾಗಿರುತ್ತೆ. ಅವರು ಇವತ್ತು ಆ ಮಕ್ಕಳು ಮೂರ್ ಸಾವಿರದ ಇನ್ನೂರು ಮಕ್ಕಳು ನನಗೆ ಇಂಪಾರ್ಟೆಂಟ್ ಮಾತ್ರ, ನನಗೆ ಟೀಚರ್ಸ್ ಇಂಪಾರ್ಟೆಂಟ್ ಅಲ್ಲ. ನನಗೆ ಇಂಪಾರ್ಟೆಂಟ್ ಮೂರ್ ಸಾವಿರದ ಇನ್ನೂರು ಮಕ್ಕಳು. ಟೀಚರ್ಸ್ ಒಳಗಡೆ ಟಾಯ್ಲೆಟ್ಸ್ ಇರುತ್ತೆ, ಇವ್ರಿಗೆ ಆಚೆ ಟಾಯ್ಲೆಟ್, ಅವ್ರ ಟಾಯ್ಲೆಟ್ಗಳಿಗೆ ಅವ್ರು ಬೀಗ ಹಾಕಿ ಇಟ್ಕೊಂಡಿರ್ತಾರೆ. ಈ ಮಕ್ಳು ಏನ್ ಮಾಡ್ಬೇಕು? ಈ ಮಕ್ಳು ಇಂಪಾರ್ಟೆಂಟ್ ಅಲ್ವಾ ನಮಗೆ? ಈ ದೇಶದ ಮುಂದಿನ ಪ್ರಜೆಗಳಲ್ವಾ ಅವರು? ಈ ದೇಶದ ಮುಂದಿನ ಆಳ್ವಿಕೆ ಮಾಡುವಂತ ಪ್ರಜೆಗಳಲ್ವಾ ಅವರು? ಯಾಕೆ ಹೆಣ್ಮಕ್ಳನ್ನ ಅಷ್ಟು ಅಂತ ಇದಿರೋರು, ಅಂತ ಉದ್ದೇಶ ಇರೋರು ಆ ಮಕ್ಕಳ ಬಗ್ಗೆ ಸ್ಟ್ರೈಕ್ ಮಾಡಿ, ಆ ಮಕ್ಕಳಿಗೆ ಫೆಸಿಲಿಟೀಸ್ ಕೊಡಿ ಅಂತೇಳಿ, ಆ ಮಕ್ಳಿಗೆ ಟಾಯ್ಲೆಟ್ ಕೊಡಿ ಅಂತೇಳಿ, ಆ ಮಕ್ಕಳಿಗೆ ನೀರ್ ಕೊಡಿ ಅಂತೇಳಿ, ಅದು ಬಿಟ್ಬಿಟ್ಟವ್ರೆ. ಅದು ಬಿಟ್ಬಿಟ್ಟು ಈ ತರ ತಿರ್ಕೊಂಡ್ಬಿಟ್ಟವ್ರೆ. ಅದು ಒಳ್ಳೇದು ಮಾಡ್ಲಿ ಅವರು, ತಿಂಗಳು ತಿಂಗ್ಳಿಗೆ ಒಂದೊಂದು ಮಾಡ್ತಾರೆ ಇರ್ಬೇಕು.
ಈ ಮೀಡಿಯಾದವ್ರು ಕೂಡ ನೀವು ಈ ಸ್ಟ್ರೈಕ್ ಬಗ್ಗೆ ಕೇಳ್ತೀರಾ, ಆ ಸ್ಕೂಲ್ಗೆ ಇವ್ರು ಏನ್ ಮಾಡಿದ್ದಾರೆ ಅಂತ ಸ್ಟ್ರೈಕ್ ಅವ್ರು ಕೇಳ್ಬೇಕು.
ಹೋಗಿ ನೀವು ಆ ಸ್ಕೂಲ್ಗೆ ಹೋಗ್ಬಿಟ್ಟು ಆ ಬಾತ್ರೂಮ್ಸ್ ಎಲ್ಲ ವಿಡಿಯೋ ತೆಗೀರಿ, ಅಲ್ಲಿ ಬೋರ್ ಹಾಕಿರೋದಕ್ಕೆ ಅಲ್ಲಿರೋ ಮಕ್ಕಳು ಕೇರಿ ಯಾರ ಅಂತ.
ಅದನ್ನ ನೋಡಿ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾನೆ ಅದನ್ನ ಕೈಯಿಂದ.
ನಾನು ಸ್ವಂತ ದುಡ್ಡು ಖರ್ಚು ಮಾಡಿ ಹಾಕಿರೋದು, ಅದನ್ನೇ ಮೇಂಟೈನ್ ಮಾಡಿಲ್ಲ ಅಂದ್ರೆ ಅದು ನೀವು ಕೇಳ್ತೀರ ಸಂತೋಷ.
ಸ್ಟ್ರೈಕ್ ಮಾಡೋರ್ನ ಕೇಳ್ಬೇಕು.
ಕೋಪ ಬಂದಿರೋ ಕಾರಣ ಅದೇ ಅದೇನಾ ಸರ್, ಖರ್ಚು
ಇಲ್ಲ ಇಲ್ಲ
ಹೌದು, ಮೇಂಟೈನ್ ಮಾಡಿಲ್ಲ ಅನ್ನೋದೇ ಕೋಪ.
ಮಾಡಿ ಕ್ಲೀನ್ ಮಾಡಿಲ್ಲ.
ಇದೆ.